ಸಾಧಾರಣ ಕಾಲದ 15ನೆಯ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯಾವ ಪಟ್ಟಣಗಳಲ್ಲಿ ಯೇಸು ಅದ್ಭುತ ಕಾರ್ಯಗಳನ್ನು ಹೇರಳವಾಗಿ ಮಾಡಿದ್ದರೋ ಆ ಪಟ್ಟಣಗಳ ಜನರೇ ಪಾಪಕ್ಕೆ ವಿಮುಖರಾಗಲಿಲ್ಲ. ಆದ್ದರಿಂದ ಆ ಪಟ್ಟಣಗಳನ್ನು ಯೇಸು ಖಂಡಿಸಿ, ಕೊರಜ್ಜಿನ್ ಪಟ್ಟಣವೇ ನಿನಗೆ ಧಿಕ್ಕಾರ, ಬೆತ್ಸಾಯಿದ್ ಪಟ್ಟಣವೇ ನಿನಗೆ ಧಿಕ್ಕಾರ. ನಿಮ್ಮಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಟೈರ್ ಮತ್ತು ಸಿದೋನ್ ಪಟ್ಟಣಗಳಲ್ಲಿ ಮಾಡಿದ್ದರೆ ಅಲ್ಲಿ ಅವರು ಎಂದೋ ಗೋಣಿತಟ್ಟನ್ನು ಉಟ್ಟುಕೊಂಡು ಬೂದಿಯನ್ನು ಬಳಿದುಕೊಂಡು ಪಾಪಕ್ಕೆ ವಿಮುಖರಾಗುತ್ತಿದ್ದರು. ಆದುದರಿಂದ ತೀರ್ಪಿನ ದಿನ ಟೈರ್ ಮತ್ತು ಸಿದೋನಿನ ಗತಿಯು ನಿಮಗಿಂತಲೂ ಮೇಲಾಗಿರುವುದೆಂದು ಒತ್ತಿ ಹೇಳುತ್ತೇನೆ. ಎಲೈ ಕಫೆರ್ನೌಮ್ ಪಟ್ಟಣವೇ, ನೀನು ಸ್ವರ್ಗಕ್ಕೇರುವೆ ಎಂದು ನೆನೆಸುತ್ತೀಯೋ? ಇಲ್ಲ, ಪಾತಾಳಕ್ಕೆ ಇಳಿಯುವೆ. ನಿನ್ನಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು ಸೋದೋಮಿನಲ್ಲಿ ಮಾಡಿದ್ದರೆ ಅದು ಇಂದಿನವರೆಗೂ ಅಳಿಯದೆ ಉಳಿಯುತ್ತಿತ್ತು. ಆದುದರಿಂದ ತೀರ್ಪಿನ ದಿನ ಸೋದೋಮಿನ ಗತಿ ನಿನಗಿಂತ ಸಹನೀಯವಾಗಿರುವುದು ಎಂಬುದು ನಿನಗೆ ತಿಳಿದಿರಲಿ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಮನುಷ್ಯನಾದವನು ತಪ್ಪು ಮಾಡುತ್ತಾನೆ, ಎಡವುತ್ತಾನೆ, ಬೀಳುತ್ತಾನೆ, ಸಹಜವಾದುದು. ನಾವೆಲ್ಲರೂ ಅಬಲರು, ದುರ್ಬಲರು, ಬೀಳುವುದು ಸಹಜ. ತಪ್ಪು ಮನುಷ್ಯನ ಒಂದು ಗುಣ ಎಂದರೆ ತಪ್ಪಾಗಲಾರದು. ತಪ್ಪು ಮಾಡಿದ್ದಾಗ್ಯೂ ಅದೇ ತಪ್ಪಿನಲ್ಲಿ ಮುಂದುವರಿಯುತ್ತೇನೆ ಎಂದು ನಿರ್ಧರಿಸಿದರೆ ಅದು ಮೂರ್ಖತನದ ಪರಮಾವಧಿ. ಬೀಳುವುದು ಸಹಜ, ಆದರೆ ಏಳುವಂತಹ ಪ್ರಯತ್ನ ಇದ್ದಾಗ ಮಾತ್ರ ಜೀವನ ಮುಂದೆ ಸಾಗುತ್ತದೆ. ತಪ್ಪು ಮಾಡುವುದು ಸಹಜ, ಆದರೆ ತಿದ್ದಿಕೊಳ್ಳುವಂತಹ ಮನಸ್ಸಿದ್ದಾಗ ಮಾತ್ರ ಜೀವನ ಮುಂದುವರಿಯುತ್ತದೆ. ಇಲ್ಲ, ತಪ್ಪನ್ನೇ ಸಮಜಾಯಿಸುತ್ತಾ ತಿದ್ದಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡದೆ ಹಾಗೆ ಬದುಕಿದರೆ ಜೀವನದಲ್ಲಿ ಅರ್ಥವನ್ನು ಕಳೆದುಕೊಳ್ಳುತ್ತೇವೆ. ಇಂದು ಪ್ರಭು ಯೇಸು ಕ್ರಿಸ್ತರು ಹೇಳುವಂತಹ ಮಾತುಗಳು ಖಾರವಾಗಿ ಕಂಡರೂ ಆ ಮಾತಿನಲ್ಲಿ ಒಂದು ಕಳಕಳಿ ಇದೆ, ವಾತ್ಸಲ್ಯವಿದೆ. ನಿಮ್ಮಲ್ಲಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡಲಾಗಿದೆ, ಒಳಿತನ್ನು ಮಾಡಲಾಗಿದೆ. ಆದ್ದರಿಂದ ಸಿಕ್ಕಿರುವಂತಹ ಈ ಅವಕಾಶವನ್ನು ಬಳಸಿಕೊಂಡು ಜೀವನವನ್ನು ತಿದ್ದಿಕೊಂಡು ಧನ್ಯರಾಗಿರಿ ಎಂಬಂತಹ ಕರೆಯನ್ನು ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ. ಅವರು ನಮ್ಮನ್ನು ಎಂದಿಗೂ ಖಂಡಿಸುವುದಿಲ್ಲ. ಯೇಸು ಯಾವ ಪಾಪಿಯನ್ನು ಖಂಡಿಸಲಿಲ್ಲ, ಆದರೆ ಪಾಪವನ್ನು ಖಂಡಿಸುತ್ತಾರೆ, ಮೊಂಡುತನವನ್ನು ಖಂಡಿಸುತ್ತಾರೆ. ಈ ಶುಭ ಸಂದೇಶವನ್ನು ಧ್ಯಾನಿಸುವಾಗ ನಮ್ಮನ್ನೇ ನಾವು ಅವಲೋಕಿಸಿ ನೋಡೋಣ.
ನಾನು ನನ್ನ ಪಾಪಗಳನ್ನು ಅರಿಯದೆ ಮೊಂಡುತನದಿಂದ ಬಾಳುತ್ತಿದ್ದೇನೆಯೇ? ದೇವರ ಅನುಗ್ರಹದ ನೆರವನ್ನು ಪಡೆಯದೆ, ದೇವರು ನನಗೆ ನೀಡುವಂತಹ ಅವಕಾಶವನ್ನು ಬಳಸಿಕೊಳ್ಳದೆ ಮೂರ್ಖತನದಿಂದ ಬಾಳುತ್ತಿದ್ದೇನೆಯೇ? ನನ್ನಲ್ಲಿ ಪಾಪವಿದೆ, ದೌರ್ಬಲ್ಯವಿದೆ, ನಾನು ಅಬಲ. ಆದರೆ ದೇವರು ನನಗೆ ನೀಡಿರುವಂತಹ ಅನುಗ್ರಹವನ್ನ ಬಳಸಿಕೊಳ್ಳಲು ಎಷ್ಟಾಗಿ ನಾನು ಪ್ರಯತ್ನಿಸುತ್ತಿದ್ದೇನೆ ಎಂಬ ಪ್ರಶ್ನೆಯನ್ನು ಕೇಳೋಣ. ಪಾಪವಿದೆ, ಈಗಾಗಲೇ ಧ್ಯಾನಿಸಿದಂತೆ ನಮ್ಮಲ್ಲಿ ಬಲಹೀನತೆ ಇದೆ. ಆದರೆ ಆ ಬಲಹೀನತೆಯನ್ನು ಗೆಲ್ಲುವಂತಹ, ಪಾಪವನ್ನ ತೊರೆಯುವಂತಹ ಅನುಗ್ರಹವನ್ನೂ ದೇವರು ನಮ್ಮಲ್ಲಿ ಆಳವಾಗಿ ಮನದಾಳದಲ್ಲಿ ಇರಿಸಿದ್ದಾರೆ. ಅದನ್ನು ಅರಿತಾಗ ಜೀವನ ಧನ್ಯವಾಗುತ್ತದೆ. ನನ್ನಲ್ಲಿರುವಂತಹ ಅನುಗ್ರಹವನ್ನು ನಾನು ಅರಿತು ಅದನ್ನು ಬಳಸಿಕೊಂಡಾಗ ನಾನು ಪಾವನತೆಯ ಹಾದಿಯಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತದೆ. ದೇವರ ಅನುಗ್ರಹವನ್ನು ಅರಿಯೋಣ. ವಿಶ್ವಾಸದಿಂದ ಆ ಅನುಗ್ರಹದ ಅವಕಾಶವನ್ನು ಪಡೆದುಕೊಳ್ಳುತ್ತಾ ಪಾಪದ ಜೀವನವನ್ನು ತೊರೆಯುತ್ತಾ ದಿನೇ ದಿನೇ ಪ್ರೇರಣೆಯತ್ತ ಸಾಗೋಣ. ಶೋಧನೆಯೂ ಇದೆ, ಪ್ರೇರಣೆಯೂ ಇದೆ. ಆ ಪ್ರೇರಣೆಗೆ ಕಿವಿಗೊಡುತ್ತಾ ಶೋಧನೆಯನ್ನು ಜಯಿಸುವಂತಹ ಭಕ್ತರು ನಾವಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.